ಚಿತ್ರದುರ್ಗದಲ್ಲಿ ನಡೆದಂಥ ಘಟನೆ ಏನಿದೆ, ಮುರುಘಾ ಸ್ವಾಮೀಜಿಯವರ ಕೇಸ್ನಲ್ಲಿ ಮಗು ಅಂತ ಹೇಳಿದರೆ ಈಗಷ್ಟೇ SLC ಪಾಸಾಗಿ PUCಗೆ ಜಾಯ್ನ್ ಆದಂಥವಳು. ಅವಳು 22ನೇ ತಾರೀಕು ಓಡಿ ಬರ್ತಾಳೆ. ಓಡಿ ರಾತ್ರಿ ಒಂದು 8 ಗಂಟೆ 8:45 ಆಗಿರುತ್ತೆ, ಬಂದು ಸಂಸ್ಥೆಗೆ ಆಶ್ರಯಕ್ಕಾಗಿ ಬರ್ತಾಳೆ. ಯಾಕೆ ಇವಳು ಬರ್ತಿದ್ದಾಳೆ, ಯಾವ ವಿಚಾರಕ್ಕೆ ಬಂದಳು ಅಂತ ಹೇಳಿಬಿಟ್ಟು ಆಕೆ ಹೇಳಿಕೆಯನ್ನು ದಾಖಲಿಸಿ ಇಮ್ಡಿಯೇಟಾಗಿ CWCಗೆ, ಲೋಕಲ್ ಪೊಲೀಸ್ನವರಿಗೆ, ಹಾಗೆ ಚಿತ್ರದುರ್ಗದ ಗ್ರಾಮೀಣ ಪೊಲೀಸ್ ಠಾಣೆಗೆ ಇಮ್ಡಿಯೇಟಾಗಿ ತಿಳಿಸ್ತೇವೆ ಈಕೆ ಬಂದಿರೋ ವಿಚಾರವನ್ನು. ಅವಳು ಹೇಳಿದ ಮಾತುಗಳು ನಮ್ಮನ್ನು ಭಾಳಷ್ಟು ವಿಚಲಿತಗೊಳಿಸುತ್ತೆ, ನೋವನ್ನು ತರುತ್ತೆ. ಈ ವ್ಯವಸ್ಥೆ ಬಗ್ಗೆ ತುಂಬ ಅಸಹ್ಯ ಮತ್ತು ಅಸಹಾಯಕತೆಯನ್ನು ಸೃಷ್ಟಿಸ್ತದೆ. ಏನಂತ ಹೇಳಿದರೆ, ಅವರ ಚಿಕ್ಕಪ್ಪ ಆದಂಥ ವ್ಯಕ್ತಿ ಕಳಿಸಲ್ಪಟ್ಟ ಹಣವನ್ನು ಸ್ವೀಕರಿಸಿ, ನೀನು ಸ್ವೀಕರಿಸಿ ಈ ಥರ ಮಾತಾಡಲೇಬೇಕು ಅಂತ ಹೇಳಿಕೊಡುವ ವಕೀಲರೊಬ್ಬರು ಮತ್ತು ಅವರ ಪಕ್ಕ ಅನುಯಾಯಿ ಯಾರಿದ್ದಾರೆ ಅವರು ಕೂಡ ದುಡ್ಡು ತಂದು ಕೊಟ್ಟು ವಿಡಿಯೋ ಮಾಡಿಕೊಂಡು, ನಾನು ಬಲವಂತವಾಗಿ ಈಗ ಹೇಳ್ಬಿಟ್ಟೆ ಬೇರೆಯವ್ರ ಮಾತು ಕೇಳಿಕೊಂಡು ಅಂತ ಹೇಳಿ ಹೇಳಿಸಿದಂತಹ ಪ್ರಕರಣ ಇದೆಯಲ್ಲ. ಮತ್ತು ಒಂದು ತಿಂಗಳು ಈ ಮಗುವನ್ನು ಇಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಹೊರಡ್ತಾರೆ. ಯಾಕೆ ಅಂತ ಹೇಳಿದರೆ, ಏನೇನು ಮಾಹಿತಿ ಯಾವ್ಯಾವ ರೀತಿ ಬೇಕೋ, ಯಾವ್ಯಾವ ರೀತಿಯಲ್ಲಿ ತೆಗೆದುಕೊಂಡ ಮಾಹಿತಿ ಕೋರ್ಟು ಅಕ್ಸೆಪ್ಟ್ ಮಾಡುತ್ತೆ ಅನ್ನುವಂಥದ್ದೊಂದು ವಿಚಾರವನ್ನು ಇಟ್ಕೊಂಡು ಇವಳಿಗೆ ಪ್ರೆಸರೈಸ್ ಮಾಡಿ ಅವಮಾನಕರವಾಗಿ ವರ್ತಿಸ್ತಾರೆ. ಈ ಮಗು ಕೂಡ ಆಯಿತು ಅಂತ ಒಪ್ಕೊಂಡು ಅವರು ಕೊಟ್ಟ ಹಣದಲ್ಲಿ 1.25 ಲಕ್ಷ ಫೀಸನ್ನು ಕಟ್ಟಿ PUC ಓದ್ತಾ ಇರ್ತಾಳೆ. ಮತ್ತು ಅವಳು ಅವಳೊಳಗಡೆನೆ ಕೇಳ್ಕೊಳ್ತಾಳೆ, ಇನ್ನೇನು ನಾನು ಮಾಡ್ತಿರುವ ಅನ್ಯಾಯ ಅಲ್ವಾ, ನನಗಾದ ಅನ್ಯಾಯಕ್ಕೆ ನನಗೆ ಮಾಡ್ಕೊಳ್ತಿರುವ ಅನ್ಯಾಯ ಅಲ್ವಾ, ಅವ್ರ ಹತ್ರ ದುಡ್ಡಿಸ್ಕೊಂಡು ನಾನು ಸುಳ್ಳು ಹೇಳಬೇಕಾದ ಪರಿಸ್ಥಿತಿ ಹುಟ್ಟೋಯ್ತಲ್ಲ, ಗಿಲ್ಟಲ್ಲಿ ಬದುಕ್ತಾ ಇರ್ತಾಳೆ. ಈ ಗಿಲ್ಟು ಅವಳಿಗೆ ಎಮ್ಮರವಾಗಿ ಬೆಳೀತಾ ಬರುತ್ತೆ. ತಂದು ನೋಡಿ, ವಿಚಿತ್ರ ಸೈಕಾಲಜಿ. ತಾನು ಮಾಡಿಸ್ಕೊಂಡ ತಪ್ಪಿಗೆ ನನ್ನ ಮೇಲೆ ಯಾವುದೇ ತಪ್ಪು ಪ್ರಕ್ರಿಯೆಯು ನಡೆದಿಲ್ಲ ಅಂತ ಹೇಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಅದರಲ್ಲಿ ಇಡೀ ಕುಟುಂಬ ಜೀವನ ಮಾಡುವ ಕಡುಬಡತನ, ಲಾಭಕೋರರಾಗಿ ಬಳಸ್ಕೊಳ್ಳುವ ಇಂಥ ಅವಿವೇಕಿ ಸ್ವಾಮೀಜಿಗಳು, ಇಂಥವ್ರನ್ನ ಇಟ್ಕೊಂಡು ಏನು ಮಾಡ್ತೀರಿ? ಹಾಗಾಗಿ ಆ ಮಗು ಇಲ್ಲಿಗೆ ಓಡಿ ಬಂದು ತನಗಾದ ಎಲ್ಲ ಅಂಶಗಳನ್ನು ಹೇಳಿ ಗಳಗಳನೇ ಹತ್ತುಬಿಟ್ಲು ಸರ್.
ನನಗಾದ ಅನ್ಯಾಯ ಇದು, ನನಗೆ ನನ್ನ ಬಗ್ಗೆ ನಡೆದಂಥ ಕೀಳಿರ್ಮೆ, ಮತ್ತು ಯಾರೂ ನನಗೆ ಹೊರಗಡೆಯವರು ನನಗೆ ಬೈದಿದ್ದಿಲ್ಲ, ನನಗೆ ನಾನೇ ಬೈಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅನ್ನುವಂಥದ್ದು. ಚಿಕ್ಕಪ್ಪನ ಮನೆಯ ಉದರ ನಿಮಿತ್ತ ಅಲ್ಲಿಂದನೇ ದುಡ್ಡು ಬರಬೇಕು. ಉದರ ನಿಮಿತ್ತ ತನ್ಗೆ ಈ ಥರ ತಪ್ಪಾಗಿದ್ದರಿಂದಲೇ ದುಡ್ಡು ಬೇಕು. ಬೇರೆಯವ್ರು ಸುಲ್ ತಿನ್ನೋದು ಬೇರೆ, ನನಗೆ ನನ್ನ ಊಟ ಗಳಿಸ್ಬೇಕು ಅಂತಂದರೆ ಅವ್ರ ಹತ್ರನೇ ಕೈ ಒಡ್ಡಬೇಕು, ನನ್ನ ಕುಟುಂಬ ಜೀವನ ಮಾಡಬೇಕು ಅಂದರೆ ಅವ್ರ ಹತ್ರನೇ ಕೈ ಒಡ್ಡಬೇಕು. ಅದರೊಟ್ಟಿಗೆ ನನಗೆ ಹೇಳೋಕ್ಕಾಗಲ್ಲ ಈ ವಿಚಾರ ಅಂತ ಹೇಳಿದರೆ, ಚಿಕ್ಕಪ್ಪ ಇದ್ದವನು ಬೆಲ್ಟಲ್ಲಿ ಹೊಡಿತಾನೆ, ನೇಣಾಕೊಂಡು ಸಾಯಿ ಅಂತಾನೆ. 2 ಸತಿ ಸೂಸೈಡ್ ಎಫರ್ಟ್ ಹಾಕಿದೆ ಅವಳು ಹೇಳಿ. 2 ಸಾರಿ ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾಳೆ, ಕುತ್ತಿಗೆ ಗಗ್ಗ ಹಾಕ್ಕೊಂಡಿದ್ದಾಳೆ. ಸಾಯಲಿಲ್ಲ ನಾನು ಸರ್, ನಾನು ಯಾಕೆ ಬದುಕಬೇಕು ಅನ್ನೋ ಲೆವೆಲ್ಲಿಗೆ ಆ ಚಿಕ್ಕ ಮಗುವಿನ ಮನಸ್ಥಿತಿ ಬಿಲ್ಡಪ್ ಮಾಡಿದಾರಲ್ಲ, ಇವರು ಪರಮನೀಚರು. ಹಾಗಾಗಿ ನಾವು ಮಕ್ಕಳ ಕಲ್ಯಾಣ ಸಮಿತಿ ಮೈಸೂರಾಗಿರ್ಬೋದು, ಮಕ್ಕಳ ಕಲ್ಯಾಣ DCPU ಆಗಿರೋದು ಮೈಸೂರವರು, ಈ ಮಗುವಿನ ವಾಯ್ಸನ್ನು ಕೇಳಿ ಅಲ್ಲಿ ಪ್ರಕರಣ ದಾಖಲಿಸಿ ಅಂದರೆ, ಬೆಳಗಾನ ಸೂರ್ಯ ಹುಟ್ಟುವ ಮೊದಲು, ಮುಳುಗಿದ ನಂತರ ಕರಿಬಾರ್ದು ಅಂತಿದೆ, ಸೂರ್ಯ ಮುಳುಗಿದ ಮೇಲೆ ಬೆಳಗ್ಗೆವರೆಗೂ ಇದ್ದು ಪ್ರಕರಣ ದಾಖಲಿಸ್ತಾರೆ. ಇದನ್ನು ಏನು ಅನ್ಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲ ಪ್ರಕರಣಕ್ಕೆ CBI ತನಿಖೆ ಆಗೋದು ಒಳ್ಳೆಯದು ಸರ್. ಮತ್ತು ಇಷ್ಟೊಂದು ವಹಿವಾಟಿನ ಹಣ ನಡೆದಾಗ ED ಮಾಡಬೇಕು. ಯಾರನ್ನೂ ಹಿಡಿಯೋದಲ್ಲ ED ಅವನು ಯಾರನ್ನೂ ಹಿಡಿಯೋದಲ್ಲ, ಅಥವಾ CBI ಮತ್ತೆ ಯಾರನ್ನೂ ಹಿಡಿಯೋದಲ್ಲ. ಅವರು ದರೋಡೆಕೋರನ್ನು ಹಿಡಿಬೋದು. ಆದರೆ ಇಲ್ಲಿ ಮಗುಗೆ ಬಾಲ್ಯವನ್ನು ಕಿತ್ತಂಥವ್ರು, ಹಣಕ್ಕೋಸ್ಕರ ವಹಿವಾಟು ನಡೆಸಿದಂಥವ್ರನ್ನ ಹಿಡಿಬೇಕು. ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಅಂತ ನಾವೇನು ಕರಿತೇವೆ, ಆ enforcement directorate, income tax department ಮತ್ತು ಈ ಎಲ್ಲವೂ ಕೂಡ, ಅಂದರೆ CBI ಎಲ್ಲವೂ ಕೂಡ ಒಟ್ಟಿಗೆ ಸೇರಿ ಕೆಲಸ ಮಾಡಿದರೆ ಮಕ್ಕಳಿಗೆ ನ್ಯಾಯ ಕೊಡ್ಬೋದು. ಇಲ್ಲ ಅಂದರೆ ಮಕ್ಕಳ ಶೀಲವನ್ನು ದೋಚಿ ಇಷ್ಟು ಹಣವನ್ನು ನೀನಿಟ್ಕೋ ಅಂತ ಅನ್ನುವಂಥ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಇದೇ ರೀತಿಯಾಗಿ ಒಂದು ದೊಡ್ಡ ರಾಜಕಾರಣಿ ಮೇಲೆ ಆರೋಪ ಹೊರಿಸಿದ ಹೆಣ್ಣು ಮಗಳು ಈಗ ಬದುಕಿಲ್ಲ. ಇಲ್ಲಿ ಏನು ಪ್ರಕರಣಗಳು ನಡೀತಾ ಇದೆ, ಯಾಕೆ ಬಂಧಿಸಿರೋದಿಲ್ಲ, ಇವೆಲ್ಲವೂ ಭಾರಿ ಮುಖ್ಯವಾಗುವುದಿಲ್ವಾ?
ಯಾತನೆಯನ್ನು, ನೋವುಗಳನ್ನು ಮಕ್ಕಳ ಪಾಲಿಗೆ ಒದಗಿಸಿ ಈ ದೇಶದ ಪ್ರಜೆಗಳನ್ನು ಮುಂದೆ ಅವ್ರ ಬದುಕಿನುದ್ದಕ್ಕೂ ಕೂಡ ಕಳಂಕವನ್ನು ಹೊತ್ಕೊಂಡು ಬದುಕುವ ಆ ರೀತಿಯಲ್ಲಿ ಯಾಕೆ ಆಗಬೇಕು? ಯಾವ ರಾಷ್ಟ್ರವನ್ನು, ಯಾವ ರಾಜ್ಯವನ್ನು ಈ ಮಕ್ಕಳು ಕಟ್ಟಬೇಕು? ತಮಗಾದ ದುರಂತವನ್ನು ನೆನೆ ನೆನೆದು ಕಟ್ಟಲಿಕ್ಕೆ ಸಾಧ್ಯವಾ? ಅದರಿಂದಾಗಿ ಈ ಮಕ್ಕಳ ವಿಚಾರದಲ್ಲಿ ಈ ಸರ್ಕಾರ ಎಚ್ಚೆತ್ತುಕೊಳ್ತದೆ ಅಂದರೆ ಇದು ಕೂಡ ಯಾಕೋ ಹೀಗೆ ವರ್ತಿಸ್ತಾ ಇದೆ. ಯಾಕೆ ಹೀಗೆ ವರ್ತಿಸ್ತಿದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅನ್ನೋದಕ್ಕಿಂತ ಹೆಚ್ಚಾಗಿ ಬಲಿಷ್ಠರು ಯಾವಾಗಲೂ ದುರ್ಬಲರನ್ನು ತಿನ್ನಬೇಕು ಅನ್ನುವಂಥದ್ದು ಕಾಡನ್ಯಾಯ ಏನಿದೆ, ಅರಣ್ಯ ರೋದನೆ ಏನಿದೆ, ಅದೇ ರೀತಿ ಆಗ್ತಾ ಇದೆ. ಯಾರ ಮುಂದೆ ಅಹವಾಲನ್ನು ನಾವು ಎತ್ಕೊಂಡು ಹೋಗ್ಬೇಕು? ಯಾರ ಮುಂದೆ ಅಹವಾಲನ್ನು ಎತ್ಕೋಬೇಕು? ನಾನು ಅವನ ಜೊತೇಲಿ, ನನ್ನ ಚಿಕ್ಕಪ್ಪನ ಜೊತೇಲಿ ಹೋಗೋದಿಲ್ಲ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಇದೇ ಮಗು ಕೊಡುತ್ತೆ. ಅಂಥವನ ಜೊತೆಲೇ CWC ನ್ಯಾಯಿಕ ಸ್ಥಾನದಲ್ಲಿರೋದು ಕಳಿಸ್ಕೊಡುತ್ತೆ. ಮತ್ತು ಇದನ್ನು ಏನನ್ನು ತೋರಿಸ್ತಾ ಇದೆ, ಏನನ್ನು ತೋರಿಸ್ತಾ ಇದೆ? ಈ ವ್ಯವಸ್ಥೆ ಅಧ್ವಾನ ಆಗ್ತಾ ಇರೋದು ತೋರಿಸ್ತಾ ಇದೆ. ಎಚ್ಚರಿಕೆಯ ಗಂಟೆಯನ್ನು ಬಡಿಲಿಲ್ಲ ಅಂತ ಹೇಳಿದರೆ ನೋಡಿ ಇದರ ಪರಿಣಾಮಗಳು ಯಾವ ರೀತಿ ಆಗುತ್ತೆ ಅಂತ. ಯಾಕೆ ಅಂತ ಹೇಳಿದರೆ ಮಶಾಣ ಆಗೋಗಿದೆ. ಯಾವ ನ್ಯಾಯಿಕ ವ್ಯವಸ್ಥೆಯು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ. ಅವನು ಯಾವನೋ ಒಬ್ಬ ಪ್ರಜ್ವಲ್ ಅಂತ ಇದ್ದಾನೆ, ವಿಕೃತ ಮನುಷ್ಯ, ಅವನನ್ನು ಅರೆಸ್ಟ್ ಮಾಡಿ ತಗೊಬರೋಕ್ಕಾಗ್ತಾ ಇಲ್ಲ. ಯಾರು ನೊಂದಂಥವರು ಹೇಳಿಕೆಯನ್ನು ದಾಖಲಿಸ್ತಿಲ್ಲ. ಯಾರಿಗೆ ಪರಿಹಾರವನ್ನು ಕೊಡಬೇಕಾಗಿತ್ತು ರಾಜ್ಯ ಸರ್ಕಾರಗಳು ಪರಿಹಾರ ಕೊಟ್ಟು ಪರಿಣಾಮಗಳನ್ನು ಬಳಸ್ಕೋಬೇಕಾಗಿತ್ತು, ಅದನ್ನು ಮಾಡ್ತಾ ಇಲ್ಲ. ಯಾಕೀಗ ಆಗ್ಬಿಟ್ರೆ ಹೇಗೆ? ನಮಗಂತೂ ತುಂಬಾ ಆತಂಕ ಸೃಷ್ಟಿಯಾಗೋಗಿದೆ. ಎಲ್ಲಿಯೂ ಕೂಡ ಅಸಹಾಯಕತೆ ಮಡುಗಟ್ಟೋಗಿದೆ. ಏನೋ ಸರ್ಕಾರದಿಂದ ಬದಲಾವಣೆಯ ಮಹಾ ನಿರೀಕ್ಷೆಯಲ್ಲಿದ್ದವರಿಗೆ ಇದೇನೋ ಉಸಿಗುಳ್ಳಿಯಾಗಿ ಕಾಣ್ತಾ ಇದೆ, ನೀರಿನ ಮೇಲಿನ ಉಸಿಗುಳ್ಳಿಯಾಗಿ ಕಾಣ್ತಾ ಇದೆ. ಇದನ್ನು ಯಾವ ರೀತಿಯಲ್ಲಿ ಭಾವಿಸಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ದೇವರು ಮನೆ ಹೋಗಲಿಕ್ಕೂ ಆಗದೇ ಇರುವ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಈ ಮಕ್ಕಳು ಓಡಿ ಬಂದಾಗ ಅವಳು ಹೇಳಿದ ಮಾತುಗಳು ತುಂಬ ಮನುಷ್ಯತ್ವ ಇರೋ ಯಾವುದೇ ಪೋಷಕನ ಎದೆ ಜಲ್ಲನ್ನಿಸ್ತದೆ. ಯಾಕೆ ಅಂತ ಹೇಳಿದರೆ ಎಲ್ಲಿ ಪ್ರಚೋದನಕಾರಕವಾದಂಥ, ಎಲ್ಲಿ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿಸಿ ಯಾರವನು ದುಡ್ಡು ಕೊಡ್ತಾ ಇದ್ದಾನೆ ನನ್ನ ಕುಟುಂಬಕ್ಕೆ, ನನ್ನ ಮಗಳು ಅವಮಾನಿತಳಾಗಿದ್ದಾಗ ನನಗೆ ಬಂದು ದುಡ್ಡು ಕೊಡುವ ಧೈರ್ಯ ತೋರಿಸ್ತಾ ಇದೆಯಲ್ಲ ಅಂತೇಳಿ ಯಾರು ಒಬ್ಬ ಪೋಷಕನಾದವನು ಸಿಂಹ ಧ್ವನಿಯನ್ನು ಮುಳುಗಿಸ್ಬೇಕಾಗಿತ್ತೋ ಅವನೇ ದುಡ್ಡು ಕೊಡು, ರೇಷನ್ ದುಡ್ಡು ಕಟ್ಟು, ಹಾಲು ತಗೊಬರಕ್ಕೆ ಕಾಸು ಕೊಡು, ರಾತ್ರಿ ಹೊತ್ತು ಸ್ವಲ್ಪ ಎಣ್ಣೆ ಹೊಡಿಬೇಕು ದುಡ್ಡು ಕೊಡು ಅಂತ ಆಗಿಬಿಟ್ರೆ ಮಕ್ಕಳ ಸ್ಥಿತಿ ಏನಾಗತ್ತೆ? ಅದನ್ನೇ ಆ ಮಗು ಹೇಳ್ತಾ ಇದ್ದಿದ್ದು, ನನ್ನ ಸ್ಥಿತಿ ಹಿಂಗಾಗೋಗಿದೆ ಸರ್.
ನಾನು ಅಂದರೆ ಇಷ್ಟೊಂದು ಹಗ್ಗನ, ಹೆಣ್ಮಗಳಾಗಿ ಹುಟ್ಟಿದ್ದಕ್ಕೆ ನಾನು ಹಗ್ಗನ, ಇಷ್ಟೊಂದು ಬಿಕಾರಿಗಿಟ್ಟಲ್ಪಡ್ತಿದ್ದೀನಲ್ಲ ಸರ್ ಬರೀ 16 ವರ್ಷಕ್ಕೆ ಅಂತಂದಾಗ ನನಗೆ ಯಾಕೋ ಮೌನ ವಹಿಸೋದು ಬಿಟ್ಟರೆ, ತಲೆ ತಗ್ಗಿಸೋದು ಬಿಟ್ಟರೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ? ಎಷ್ಟು ಅಂತ ಹೋರಾಟ ಮಾಡೋದು? ಯಾರನ್ನು ಬೆರಳು ಮಾಡಿ ಇವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಇವನು ಸರಿ, ಎಷ್ಟು ಜನರ ಮೇಲೆ ಹೇಳೋಕ್ಕಾಗತ್ತೆ? ನೆಗೆಟಿವ್ ಅಂಶಗಳನ್ನೇ ತಲೆ ಒಳಗಡೆ ತುಂಬಿಕೊಂಡು ಕುಣಿಯುವ ಹಾಗೆ ಪೇತಾತ್ಮಗಳಂತೆ ಹೊರಗ ಜಗತ್ತು ಕುಣಿತಿದ್ದಾಗ ಈ ಮಗುಗೆ ನ್ಯಾಯ, ಆ ನ್ಯಾಯ ಮರೀಚಿಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸಂಸ್ಥೆ ಮುಚ್ಚೋದ್ರೂ ಪರವಾಗಿಲ್ಲಪ್ಪ, ಹಾಳಾಗೋದ್ರೂ ಪರವಾಗಿಲ್ಲ, ಈ ಮಗುಗೊಂದು ಎಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ಹೋರಾಟದ ಭಾಷೆಯನ್ನು ಕಲಿಸಿ ಆ ಮಗುಗೊಂದು ಸಣ್ಣ ಶಕ್ತಿಯನ್ನು ತುಂಬಿಸಿ ಮುನ್ನಡೆಯೋಣ ಅಂತ ಅನ್ನುವಂಥ ಅನುಸಂಧಾನಕ್ಕೆ ಬಂದಿದ್ದೇವೆ. ಏನೋ ಪುಣ್ಯವಶಾತ್ತು CWC ಮೈಸೂರವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಅದೊಂದೇ ಆಶಯ. ಇಲ್ಲ ಅಂತ ಹೇಳಿದರೆ ಮಕ್ಕಳು ದುರಂತವಾಗಿ ಅಂತ್ಯ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಯಾಕೆಂದರೆ ನೋಡ್ತಾ ಇದ್ದೇವೆ, ಎಲೆಕ್ಟ್ರಿಕಲ್ಗೆ ಸಿಕ್ಕಿ ಸುತ್ತ ಸಾಯುವಂಥ ಮಕ್ಕಳು, ಪ್ರಕೃತಿ ಕೋಪದಿಂದ ಸಿಕ್ಕಿ ಸಾಯ್ತಿರುವಂಥ ಮಕ್ಕಳು, ನಮ್ಮ ಕೃಷಿ ಹೊಂಡಗಳಲ್ಲಿ ಬಿದ್ದು ಸಾಯ್ತಿರುವಂಥ ಮಕ್ಕಳು, ಅದೇ ರೀತಿಯಾಗಿ ಇಂಥ ಕಾಮ ಪಿಶಾಚಿಗಳ ಪಲ್ಲಂಗದ ಆಟಕ್ಕೆ ಈ ಮಕ್ಕಳು ಬಲಿಯಾಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಆ 16 ವರ್ಷದ ಮಡಿಕೇರಿ ಪ್ರಕರಣದಲ್ಲಿ ರುಂಡವನ್ನೇ ಹೊತ್ಕೊಂಡು ಹೋಗ್ತಾನೆ. ಏನಾಗಿದೆ ಜನರಿಗೆ? ಏನಾಗಿದೆ? ಎಲ್ಲಿ ಇಂಥ ವಿಕೃತರನ್ನು ಬಡಿದು ಬಾಯಿಗೆ ಹಾಕೋಬೇಕಾಯ್ತೋ ಅಂಥವ್ರು ಮೌನ ವಹಿಸ್ತಾ ಇದ್ದಾರಲ್ಲ, ಇದು ಸಜ್ಜನಿಕೆಯ ಸಮಾಜ ಅಲ್ಲ ಅನ್ನಿಸ್ತದೆ. ಯಾಕೆಂದರೆ ಇಂಥವ್ರನ್ನ ನಾವು ಬೆಳಿಲಿಕ್ಕೆ ಬಿಟ್ಟರೆ, ಇಂಥವರ ಹೆದರಿಕೆಗೆ ಮಣಿದು ಬಿಟ್ಟರೆ ನಾಳೆ ನಮ್ಮ ಬಾಗಿಲಿಗೆ ಬಂದು ಬಡಿತಾರೆ. ಕೊನೆಯ ತುಟ್ಟ ಒಂದು ತೊಟ್ಟು ರಕ್ತ ಇರುವವರಿಗೂ ಅಸಹಾಯಕತೆಯನ್ನು ನಿಲ್ಲಬಾರದು. ಇದನ್ನೇ ನಮ್ಮ ಶ್ರೀನಿವಾಸ ಪ್ರಸಾದ್ ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳ್ತಿದ್ದೆ. ಒಂದೇ ಒಂದು ತಪ್ಪನ್ನು ಮಾಡಿದರೂ ಕೂಡ ಅದರ ವಿರುದ್ಧ ದಂಗೆ ಏಳಲಿಲ್ಲ ಅಂತ ಹೇಳಿದರೆ ನಮ್ಮನ್ನು ನಾವೇ ಅಸಹಾಯಕತೆಗೆ ತಳ್ಳಿಸ್ಬಿಡ್ತದೆ. ಯಾಕೆಂದರೆ ಬೇರೆಯವರು ಬಂದು ಮನೆ ಬಾಗಿಲು ತಟ್ಟುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿವರೆಗೂ ಅವಕಾಶ ಕೊಡಬಾರ್ದು. ಯಾಕೆಂದರೆ ಮಕ್ಕಳಲ್ಲಿ ಧೈರ್ಯ ತುಂಬುವಂಥದ್ದು, ವಿಚಾರ ತುಂಬುವಂಥದ್ದು, ಆ ಮೂಲಕವಾಗಿ ಸದೃಢಗೊಳಿಸುವಂಥದ್ದು, ಈಟಿಗಳಾಗಿ ಮಾಡಬೇಕು. ಬಂದವನ ಎದೆಯನ್ನು ಇರೀತೀವಿ ಎನ್ನುವ ಶಕ್ತಿಯನ್ನು ತುಂಬಿಸಬೇಕು. ಈಟಿ ಆಗುವ ನಿಟ್ಟಿನಲ್ಲಿ ಮಕ್ಕಳನ್ನು ನಾವು ಬೆಳೆಸಬೇಕಾಗಿದೆ. ಇಲ್ಲ ಅಂತ ಹೇಳಿದರೆ ಅಯ್ಯೋ ಇಷ್ಟೇ ಆಯಿತು, ಏನಾರು ಮಾಡ್ಕೋ ಸ್ವಾಮೀಜಿ, ಏನಾರು ಮಾಡ್ಕೋ ರಾಜಕಾರಣಿ, ಏನಾರು ಮಾಡೋ ಅಧಿಕಾರಿ ಅನ್ನೋ ಲೆವೆಲಿಗೆ ಬರ್ತದೆ ನೋಡಿ ವ್ಯವಸ್ಥೆ.
ದಂಗೆ ಏಳಬೇಕಾಗಿದೆ. ಸಾತ್ವಿಕ ದಂಗೆ, ವಿಚಾರದ ದಂಗೆ, ವಿವೇಕದ ದಂಗೆ, ಧೈರ್ಯಕ್ಕೋಸ್ಕರ ದಂಗೆ ಏಳಬೇಕಾಗಿದೆ ಈಗಿನ ಪರಿಸ್ಥಿತಿಯಲ್ಲಿ. ಅದನ್ನು ಮಾಡ್ತಾರೆ ಈಗಿನ ಮಕ್ಕಳು ಅನ್ನುವ ಭರವಸೆಯೊಟ್ಟಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೇವೆ. ಏನಾಗ್ತದೋ ನೋಡೋಣ. ನಮಸ್ಕಾರ.